ಪ್ರೀತಿಯ ಸಹೋದರರೇ, ಮಿಸ್ರಿನ ಮಸೀದಿನಲ್ಲಿ, ಮಿಸ್ರ್ ಅನ್ನೋದು ಒಂದು ಕಂಟ್ರಿ ಇದೆ, ಒಂದು ಮಸೀದ್ ಇತ್ತು. ಆ ಮಸೀದಿನಲ್ಲಿ ಒಬ್ಬ ಮನುಷ್ಯ ಅಜಾನ್ ಕೊಡ್ತಿದ್ದ, ಅಜಾನ್ ಮೊಜ್ಜನಿನ ಕೆಲಸ ಮಾಡ್ತಿದ್ದ. ಮೊದಲಿನ ಕಾಲದಲ್ಲಿ ಅಜಾನು ಈ ರೀತಿ ತಳ ಕೊಡ್ತಿದ್ಲ, ಮೀನಾರಿನ ಮ್ಯಾಲೆ ಹತ್ತು, ಅಲ್ಲಿ ಮ್ಯಾಲೆ ಹತ್ತಿದ ನಂತರ ಅಲ್ಲಿ ನಿಂತು ಅಜಾನ್ ಕಡೆ ಕೊಡಬೇಕಾಗಿತ್ತು. ಆ ರೀತಿ ಅವಾಗಿನ ಕಾಲ ಇತ್ತು. ಆ ಮೊಜ್ಜನ್ ಅಜಾನ್ ಕೊಡ್ತಿದ್ದ. ಆ ಮೊಜ್ಜನ್ ಯಾವ ಮಸೀದ್ನಲ್ಲಿ ಅಜಾನ್ ಕೊಡ್ತಿಲ್ಲ, ಅದೇ ಮಸೀದ್ ಸಮೀಪ ಒಂದು ಯಹೂದಿ ಮನುಷ್ಯ, ಕಾಫಿರ್ ಯಹೂದಿ ಬೇರೆ ಧರ್ಮದ ಮನುಷ್ಯ, ಅಕ್ಕಿದ ಒಬ್ಬಾಕಿ ಹುಡುಗಿಡ್ಲಿ ಮಗಳು. ಅವ ಯಾವತ್ತು ಮ್ಯಾಲೆ ಹತ್ತಿದ್ದ ಹುಡುಗಿಗೆ ನೋಡ್ತಿದ್ದ ಕಿಟಕಿನಿಂದ. ಒಂದಿನ ಹೇಗಾಯ್ತು, ನಾನು ಹೇಗಾರ ಮಾಡಿ ಆ ಹುಡುಗಿಗೆ ನಾನು ಪ್ರೀತಿ ಮಾಡ್ತೀನಿ, ನನ್ನ ಜೀವನದಲ್ಲಿ ನಾನು ತಗೊಳ್ಳೇಬೇಕು ಅಂತ ನಿಯತ್ ಮಾಡ್ಕೊಂಡ್ಬಿಟ್ಟ ಅವ. ಮಾಡಿದ ನಂತರ ಏನ್ ಮಾಡ, ಅಜಾನ್ ಕೊಡಾಕ ಮ್ಯಾಲೆ ಹತ್ತಿದ್ದ. ಅಜಾನಿನ ಟೈಮ್ ಆಗಿದೆ, ಮ್ಯಾಲೆ ಹತ್ತಿದ್ದ. ಹೇಗೆ ಹತ್ತಬೇಕಾಗಿತ್ತು ಆ ಹುಡುಗಿಗೆ, ಏನ್ ನೋಡ್ಬೇಕಾಗಿತ್ತು, ತಳಗಿಳಿದು ಮತ್ತು ಮೊದಲಿಗೆ ಎಲ್ಲದ ಆ ಹುಡುಗಿ ಮನೆಗೆ ಹೋದ. ಹೋಗಿದ ನಂತರ ಆ ಹುಡುಗಿ ಏನ್ ಹೇಳಿದ್ಲು, ಯಾಕಪ್ಪ ನನ್ನ ಕಡೆ ಎದಕ್ ಬಂದಿದ್ಯಾ ನೀನು, ಈ ರೀತಿ ಬರಬ್ಯಾಡ್ದಿತ್ತು, ಮನೆಯಲ್ಲಿ ಯಾರಿಲ್ಲ, ಬೇರೆ ಜನರು ನೋಡಿದ್ರೆ ಏನಾಗ್ತಿದ್ದೆ ನನ್ನ ಪರಿಸ್ಥಿತಿ, ಎದಕ್ ಬಂದಿದೀಯಾ? ಅವನು ಹೇಳಿದ, ಇಲ್ಲ ನಾನು ಬರೋದ್ ಕಾರಣ ಯಾಕೆಂದ್ರೆ ನಾನು ನಿನ್ಗೆ ಪ್ರೀತಿ ಮಾಡ್ತೀನಿ, ನಾನು ನಿನ್ ಜೊತೆ ಸಂಭೋಗ ಮಾಡ್ಬೇಕನ್ನಿದೆ, ನನ್ನ ಮನಸ್ಸು ಏನಂತಿದ್ ನಾನು ಮಾಡ್ಬೇಕನ್ನೋ ನನ್ನ ಜೀವನದಲ್ಲಿ ಇದೆ, ನೀನು ಒಪ್ಕೋ. ಇಲ್ಲ, ನಾನು ನನ್ನ ಮರ್ಯಾದೆ ಮೇಲೆ ನಾ ಕಳ್ಕೊಳಕ್ ನಾ ರೆಡಿ ಇಲ್ಲ, ಮರ್ಯಾದೆ ಕಳೆಯೋದು ನಾನು ಕೆಲಸ ಮಾಡಂಗಿಲ್ಲ, ಹಂಗಂದ್ರೆ ನಾನು ಏನ್ ಮಾಡ್ಬೇಕು, ನಾವು ಎರಡು ಮಂದಿ ಮದ್ವೆ ಮಾಡ್ಕೊಳ್ಳೋಣ ಬಾ ಅಂತ ಮೊದಲು ಹೇಳಿದ ಅಜಾನ್ ಕೊಡುವ. ಅವಾಗ ಹುಡುಗಿ ಏನ್ ಹೇಳಿದ್ಲು, ನೀನು ಒಬ್ಬ ಮುಸಲ್ಮಾನ್, ನಾನು ಯಹೂದಿ, ನಾವು ಯಾವತ್ತು ಮದ್ವೆ ಆಗುದಿಲ್ಲ, ನಿನ್ನ ಬ್ಯಾರೆ ಧರ್ಮ ಇದೆ, ನಂದ ಬ್ಯಾರೆ ಧರ್ಮ ಇದೆ, ನಮ್ಮ ಅಪ್ಪಾಜಿಯವ್ರು ಯಾವತ್ತೂ ಒಪ್ಕೊಳ್ಳೋದಿಲ್ಲ, ನಾವ್ ಏನ್ ಮಾಡುದು? ಅವಾಗ ಅಫ್ಸೋಸ್ ಪ್ರೀತಿಯ ಸಹೋದರರೇ, ಒಂದು ಪ್ರೀತಿಗಾಗಿ ಆ ಅಜಾನ್ ಕೊಡುವ ಮಸೀದ್ನಲ್ಲಿ ಇಬಾದತ್ ಮಾಡುವ ಮನುಷ್ಯ ಏನ್ ಮಾಡಿಬಿಟ್ಟ, ನಾನು ಇಸ್ಲಾಂ ಧರ್ಮ ಬಿಡಿತೀನಿ, ಬಿಟ್ಟು ನಿನ್ಗಾಗಿ ನಾನು ನಿನ್ನ ಧರ್ಮದಲ್ಲಿ ಬಂದು ನಾನು ನಿನ್ನ ಮೊದಲಿಗೆ ಮದ್ವೆ ಮಾಡ್ತೀನಿ ಅಂತ ಹುಡುಗಿ ಮುಂದೆ ಹೇಳಿದ. ಹೇಳಿದ ನಂತರ ಅವನ ಧರ್ಮನಲ್ಲಿ, ಯಹೂದಿ ಧರ್ಮನಲ್ಲಿ ಹೇಗೆ ಹೋಗ್ಬೇಕಾಗಿತ್ತು, ಮದ್ವೆ ಆಯ್ತು. ಮದ್ವೆ ಆಗಿದ ನಂತರ ಒಂದು ವಸ್ತು ತಗೊಳಕ ಮ್ಯಾಲೆ ಮನಿ ಮ್ಯಾಲೆ ಹತ್ತಿದ್ದ, ಯಾವುದೇ ವಸ್ತು ತಗೊಳಕ್ ಹೋಗಿದ್ದ, ಹೇಗೆ ಹೋಗಬೇಕಾಗಿತ್ತು, ಮ್ಯಾಲಿಂದ ತಳಗಡೆ ಬಿತ್ತು ಅಲ್ಲೇ ಇನ್ನಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್. ಮದ್ವೆ ಆಗಿದ್ದ ಸಮಯದಲ್ಲಿನ ಮ್ಯಾಲೆ ಹತ್ತಿದ. ಹತ್ತಿದ ನಂತರ ಇಸ್ಲಾಮ ಧರ್ಮನ ಕಳ್ಕೊಂಡ, ಈಮಾನನ ಕಳ್ಕೊಂಡ, ಇಲ್ಲಿ ಹುಡುಗಿ ಸಿಕ್ಕಿದ್ದು ಹುಡುಗಿನ ಕಳ್ಕೊಂಡ, ಏನು ಸಿಕ್ಕಿಲ್ಲ, ಕುಫ್ರಾಗಿ ಸತ್ತ ಮನುಷ್ಯ. ಪ್ರೀತಿಯ ಸಹೋದರ, ದೆವ್ವ ನೋಡ್ರಿ ಯಾವ ರೀತಿ ಒಬ್ಬ ಮನುಷ್ಯನಿಗೆ ಹಾಳು ಮಾಡ್ತಾನ. ಪ್ರೀತಿನಲ್ಲಿ ತಗೊಂಡು ಹೋಗಿ ಒಂದು ಧರ್ಮದ ಬ್ಯಾರೆ ಮಾಡಿ ಒಂದು ಕುಫ್ರನಲ್ಲಿ ತಗೊಂಡು ಹೋಗಬಹುದು ದೆವ್ವ. ಆ ರೀತಿ ಕೆಲಸ ಮಾಡಿದ ದೆವ್ವ ಆ ಸಂದರ್ಭದಲ್ಲಿ. ಪ್ರೀತಿಯ ಸಹೋದರರೇ, ಇದು ಆಗಿದ ನಂತರ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನ್ ಮಜೀದ್ ಹೇಳ್ತಾನೆ ಏನಂತ, ಇನ್ನ ಶೈತಾನ ಕಾನ ಲಿಲ್ ಇನ್ಸಾನಿ ಅದುವ್ವುಂ ಮುಬೀನ್. ಮನುಷ್ಯಂದು ಅತಿ ದೊಡ್ಡವಾದ ದುಶ್ಮ ದುಶ್ಮನ್ ಯಾರಿದ್ದಾನೆ? ದೆವ್ವ ಇದ್ದಾನೆ. ಪ್ರೀತಿಯ ಸಹೋದರರೇ, ನಾವು ದೆವ್ವನ ಜೊತೆ ಯುದ್ಧ ಮಾಡೋದು ಕಲಿಯಬೇಕು. ಜನರ ಜೊತೆ ನಾವು ಬಹಳಷ್ಟು ಹೆದರ್ ಹೆದರ್ಸ್ತೀವಿ ಜನರಿಗೆ, ಬಹಳಷ್ಟು ದೊಡ್ಡ ದೊಡ್ಡ ಮಾತಾಡ್ತೀವಿ ಜನರಿಗೆ. ನೀ ಹೆಂಗ್ ಮಾಡಿದ್ರೆ ನಾ ತಗೊಂಡ್ ಬರ್ತೀನಿ ನಿನ್ ಕಡೆ, ನಾನು ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಇಷ್ಟು ಮಂದಿ ನನ್ನ ಕಡೆ ಬರ್ತಾರ, ನಾನು ಇವ್ರಿಗೆ ಕರ್ಕೊಂಡ್ ಬರ್ತೀನಿ, ನನ್ನ ಕಡೆ ಇಷ್ಟು ಮಂದಿ ಅದಾರ. ಜನರಿಗೆ ಹೆದರ್ಸ್ಕೋಬಹುದು, ಆದ್ರೆ ಜನರು ಹೆದರ್ಕೊಂಡು ದೂರ ಆಗಬಹುದು. ಏನಾದ್ರೆ ನಿಮಗೆ ತೆಪ್ಪ ಕೆಲಸ ಮಾಡಿಸಿ ದೂರ ಆಗಬಹುದು, ನೀವು ಪಾಪಿ ಆಗಬಹುದು. ಆದ್ರೆ ದೇವನಿಗೆ ಹೇಗೆ ದೂರ ಮಾಡ್ತೀರಿ ನೀವು? ಅತಿ ದೊಡ್ಡವಾದ ದುಶ್ಮನ್ ನಮ್ಮ ದೇವ ಇದ್ದಾನೆ. ಅದಕ್ಕೆ ಅಲ್ಲಾಹನ ಅನೇಕ ಭಕ್ತಗಳು ಏನ್ ಮಾಡ್ತಿದ್ರು, ಅಲ್ಲಾಹನ ಅತಿ ಜಾಸ್ತಿ ಜಿಕ್ರ್ ಮಾಡ್ತಿದ್ರು, ಉಲ್ಟಾ ಮಾಡ್ತಿದ್ರು. ಯಾವುದೇ ಕೆಲಸ ಇದ್ರೆ ಉಲ್ಟಾ ಮಾಡ್ತಿದ್ರು. ಮನಸ್ಸು ಏನಾದ್ರೆ ನಾನು ಪುಣ್ಯದ ಕೆಲಸ ಮಾಡ್ಬೇಕಪ್ಪ ಅನ್ನಾ ಕೂತಿದೆ ಅಂದ್ರೆ, ಠೀಕ್, ಈಗ ಮನಸ್ಸೇನಾದ್ರೆ ನಾನು ಪುಣ್ಯದ ಕೆಲಸ ಮಾಡಬಾರ್ದು. ಈಗ ನೋಡ್ರಿ, ಒಬ್ಬ ಒಂದೊಂದು ಸಾರಿ ಆಗ್ತಿತ್ತಿಲ್ಲ, ಅಜಾನ್ ಕೊಡಾಕ್ ಕುಂತಿದ್ದೀವ್ರು, ಮೊಜಮ್ ಸಾಬ್ರು ಅಜಾನ್ ಕೊಡಾಕ್ ಕುಂತಿದ್ದಾರೆ, ನಮ್ಗೆ ಕೇಳಾಕ್ ಕುಂತಿದ್ದೆ, ನಾವು ಕೇಳಾಕ್ ಕುಂತಿದೀವಿ. ಮನಸ್ಸೇನಾಗುತ್ತೆ, ನಮಾಜ್ಗೆ ಹೋಗ್ಬೇಕು. ಆಮೇಲೆ ಏನಾಗ್ತೈತಿ, ಬ್ಯಾಡ ಬಿಡು ಆಮೇಲೆ ಹೋಗೋಣಂತ, ಮತ್ತೈತಿ ಮಗ್ರಿಬ್ ಹೋಗೋಣಂತ, ಇಲ್ಲಾಂದ್ರೆ ಇಶಾಗೆ ಹೋಗೋಣಂತ. ಗುರುವಾರ ಆಯ್ತು, ಏ ಇವತ್ತು ಎದಕ್ಕೆ ಹೋಗ್ತೀಯಾ, ನಾಳೆ ಶುಕ್ರವಾರ, ಶುಕ್ರವಾರ ನಮಾಜ್ ಹೋಗಂತ ಮನಸ್ಸು ಹೇಳ್ತಿರ್ತೈತಿ. ಆದ್ರೆ ಸ್ವಲ್ಪ ಅದಕ್ಕಿಂತ ಮುಂಚೆ ನಮ್ಗೆ ಏನ್ ಬರ್ತೈತಿ, ನಾನು ನಮಾಜ್ ಹೋಗ್ಬೇಕಾಗಿತ್ತು, ನಾನ್ ನಮಾಜ್ ಹೋಗ್ಬೇಕು. ದೇವ ಬಂದ್ ಏನ್ ಮಾಡ್ತಾನ, ಬ್ಯಾಡ ಹೋಗ್ಬೇಡ ನಾಳೆ ಹೋಗ್ಬೇಕಂತೀನಿ ನಮಾಜ್ಗೆ, ನಾಳೆ ಹೋಗಂತ ತಗೋ, ಇವತ್ತು ಎದಕ್ಕೆ ಹೋಗ್ತೀಯ? ಆದ್ರೆ ಔಲಿಯಾ ಅಲ್ಲಾಹನ ಮನಸ್ಸು ಈ ರೀತಿ ಆಗ್ತಿತ್ತು. ಅವ್ರೇನ್ ಮಾಡ್ತಿದ್ರು, ಯಾ ನಮಾಜ್ಗೆ ನಮಾಜ್ ಮಾಡಬಾರ್ದು ಅಂತಿದ್ದಿಲ್ಲ, ಅದು ಉಲ್ಟಾ ಮಾಡಿ ತೋರಿಸ್ತಿದ್ರು. ನನ್ನ ಮನಸ್ಸು ನಮಾಜ್ ಮಾಡಬೇಡ ಅನ್ನಕುಂತಿದ್ರು, ನಾನು ನಮಾಜ್ ಮಾಡಿ ತೋರಿಸ್ತೀನಂತ ಆ ರೀತಿ ಕೆಲಸ ಮಾಡ್ತಿದ್ರು ಅವರು. ನನ್ನ ಮನಸ್ಸು ಜಿಕ್ರ ಮಾಡಬೇಡ ಅನ್ನೋದು, ನಾನು ಜಿಕ್ರ ಮಾಡಿ ತೋರಿಸ್ತೀನಿ ಅಂತ ಉಲ್ಟಾ ಮಾಡಿ ತೋರಿಸ್ತಿದ್ರು. ಯಾಕೆಂದ್ರೆ ನಫ್ಸನಿಂದ ಯುದ್ಧ ಮಾಡಕ್ ಕುಂತಿದ್ದಾರೆ ಅವರು. ನಮ್ಮ ಮನಸ್ಸು ಇವತ್ತು ನಾವು ಯುದ್ಧ ಇಲ್ಲೇ ಮಾಡ್ಬೇಕು. ಹೇಗೆ ಬಹಳಷ್ಟು ಜನರದ ಮನಸ್ಸು ಅಂತೈತಿ, ಹಜರತರು ಎರಡಕ ಶುಕ್ರ ನಮಾಜ್ ಮಾಡಿಸ್ತಾರ, ನಾನು ಮೊದ್ಲಿಗೆ ಓಡೋಗ್ಬೇಕು. ಅದರಲ್ಲ ಬಹಳಷ್ಟು ಜನರು ಇಂಥದ್ದು, ನಾನು ಮೊದ್ಲಿಗೆ ಓಡಬೇಕು ಮಸೀದ್ ಓಡಿ. ಹಜರತರು ಎರಡಕ ನಮಾಜ್ ಮಾಡಿದ್ರೆ ಅಷ್ಟು ಸಾಕಪ್ಪ, ದುವಾ ಮಾಡ್ತಾರ, ನಾನು ಮೊದ್ಲಿಗೆ ಓಡೋಗ್ಬೇಕು. ಆದ್ರೆ ದೇವನ ಪ್ರಕಾರ ನೀವು ಹೊಂಟಿದ್ದೀರಿ, ನೀವು ಓಡೋಗ್ಬೇಕು, ದೇವ ತಗೊಂಡು ಹೊಂಟಿದ್ದಾರೆ ನಿಮ್ಗೆ. ಆದ್ರೆ ನಿಮ್ಮ ನಫ್ಸ್ಗೆ ನೀವು ಹೊಡ್ಯಾಕ್ ಕುಂತಿಲ್ಲ. ಇದೇ ನಫ್ಸು ನಿಮ್ಮ ಸಾಯ ತನಗೆ ನಿಮ್ಗೆ ಒಳ್ಳೆ ಕೆಲಸ ದೂರ ಮಾಡಕ್ ಕುಂತಿದೆ. ಇದೇ ನಫ್ಸು ನಿಮ್ಮ ಒಳ್ಳೆ ಕೆಲಸನ ನಿಮ್ಗೆ ದೂರ ಮಾಡಕ್ ಕುಂತಿದೆ. ನಾಲ್ಕು ರಕಾತ್ ಸುನ್ನತಿತ್ತು, ಎರಡು ರಕಾತ್ ಸುನ್ನತಿತ್ತು, ಎರಡು ರಕಾತ್ ನಫೀಲ್ ಇತ್ತು, ಎಲ್ಲ ಮಾಡೋದು ಬಿಟ್ರಿ ನೀವು ನಾಲ್ಕು ರಕಾತ್ ಸುನ್ನತು, ಎರಡು ರಕಾತ್ ಫರ್ಜ್ ಮಾಡಿ ಮನೆಗೆ ಮೊದ್ಲಿಗೆ ಮನೆಗೆ ಓಡೋದ್ವಿ ನಾವು. ಮತ್ ಏನ್ ಹೇಳ್ತೀವಿ, ನಾವು ಶುಕ್ರ ನಮಾಜ್ ಮಾಡಿ ಬಂದಿದ್ದೀವಿ. ಶುಕ್ರವಾರ ನಮಾಜ್ ಅಂದ್ರೆ ಏನು ಗೊತ್ತಿಲ್ಲ ಬಹಳಷ್ಟು ಜನರಿಗೆ. ಹಜರತ್ರ ಮುಂಚೆ ನಾಲ್ಕು ರಕಾತ್ ಸುನ್ನತ್ ಮಾಡಿದೀವಿ, ಹಜರತ್ ಮಾಡಿಸಿದ್ವಿ ಎರಡು ರಕಾತ್ ಆಯ್ತು. ಇದೇ ನಮ್ಮ ಶುಕ್ರ ನಮಾಜ್. ಪ್ರೀತಿಯ ಸೋದರ, ಶುಕ್ರ ನಮಾಜ್ ಇದೆಯಲ್ಲ, ನಾವು ಪೂರ್ತಿ ನಮಾಜ್ ಮಾಡ್ಬೇಕು. ಯಾವತ್ತು ಸುನ್ನತಿನ ನಾವು ಪೂರ್ತಿ ಮಾಡ್ಬೇಕು. ಹೋಗ್ಲಿ ಬಿಡ್ರಿ, ನೀವು ನಫೀಲ್ ಮಾಡಕ್ ಬರಂಗಿಲ್ಲ, ಸುನ್ನತನ ಮಾಡಬೇಕು. ಸುನ್ನತರ ಸುನ್ನತನ ಮಾಡಂಗಿಲ್ಲ, ಮೊದ್ಲಿಗೆ ನಾವು ಓಡೋಗ್ಬೇಕು ಇಲ್ಲಿಂದ. ಅಲ್ಲಾಹ್ ಅಕ್ಬರ್. ಇದು ನಮ್ಮ ನಫ್ಸಿನ ಯುದ್ಧ ನಾವು ಮಾಡಕ್ ಕುಂತಿಲ್ಲ, ಇನ್ನೂ ಶೈತಾನ್ಗೆ ನಾವು ಇನ್ನೂ ದೇವರನ್ನ ಖುಷಿ ಕೊಡಾಕ್ ಕುಂತೀವಿ. ಅವ್ನು ಹೇಳಿದ ಮಾತು ನಾನು ಹೊಂಟಿದ್ಯಪ್ಪ ಅಂತ. ಪ್ರೀತಿಯ ಸಹೋದರರೇ, ಈ ರೀತಿ ನಾವು ದೇವನಿಗೆ ನಾವು ಯಾವತ್ತೇನು ಮಾಡಬೇಕು, ಯುದ್ಧನಲ್ಲಿ ನಾವು ಅವನಿಗೆ ಸೋಲ್ಸೋದು ಪ್ರಯತ್ನ ಮಾಡಬೇಕು, ನಾವು ಗೆದ್ದೋದು ಪ್ರಯತ್ನ ಮಾಡಬೇಕು. ಅವಲೇ ಅಲ್ಲಾಹಗಳು ಅದೇ ರೀತಿ ಮಾಡಿ ಮಾಡಿ ಇವತ್ತು ನೋಡ್ರಿ ಎಂತಾದು ಮಕಾಮ್ ಸಿಕ್ಕಿದೆ. ಎಲ್ಲ ಇಡೀ ಜಗತ್ತಿನ ಜನರು ಅಂತಾದು ನೇಕ ಭಕ್ತಾದಿಗಳದ್ದು ಹೆಸರು ತಗೊಂತಾರ ತಗೊಂತಾರಲ್ಲ ಅವಲೇಗಳಂದು. ನೋಡ್ರಿ, ಜಮಾಲ್ ಶಾ ವಲಿ ಆಯ್ತು, ಹಜರತ್ ಖಾಜಾ ನವಾಜ್ ರಹಿಮತುಲ್ಲಾ ಅಲೈ, ಚಮನ್ ಶಾ ವಲಿ, ಹಜರತ್ ರಾಜ್ ಬಾದ್ಶಾ ರಹಿಮತುಲ್ಲಾ ಅಲೈ, ಎಲ್ಲ ಮನೆಯಲ್ಲಿ ಒತ್ತಿಗೆ ಮಾಡಿಸ್ತಾರೆ, ಎಲ್ಲಾರು ನೆನಪು ಮಾಡ್ತಾರ ಅವ್ರಿಗೆ. ಹಜರತ್ ಮೆಹಬೂಬ್ ಸುಬಾನಿ ಶೇಖ್ ಅಬ್ದುಲ್ ಖಾದರ್ ಜಿಲಾನಿಗೆ ನೆನಪು ಮಾಡ್ತಾರ. ಎದಕ್ ಮಾಡ್ತಾರ? ಅವರು ಜನರ ಜೊತೆ ಯುದ್ಧ ಮಾಡಿಲ್ಲ, ನಫ್ಸಿನ ಜೊತೆ ಯುದ್ಧ ಮಾಡಿದ್ದಾರೆ ಅವರು, ದೇವನ ಜೊತೆ ಯುದ್ಧ ಮಾಡಿದ್ದಾರೆ ಅವರು.